ಆರಾಮದ್ಯಾ? ನೀ ಬರ್ತೀಯ ಅಂತ ಹೇಳಿದ್ರೆ ನಿಮ್ಮಪ್ಪ, ಅದಕ್ಕೆ ಕಾಯ್ಕೊಂತ ಕುಂತಿದ್ದೆ ನೋಡಿ, ಇನ್ನೂ ಊಟ ಮಾಡಿದ್ದಿಲ್ಲ. ಯಾಕೆ ಹೊತ್ತಾತಲ್ಲ ಬರೋದು? ಅಯ್ಯೋ, ಅಲ್ಲಿ ಅತ್ತಿಯಾರು ಮಾತಾಡ್ಸ್ಕೊಂಡು ನಿಂತ್ರ ಹಂಗಾಗಿ ತಡ ಆತ್ ಬೇ ಬರೋದು. ತಲೆ ಹೊಡ್ತಿದ್ದಂಗೆ ಆಗ್ಬಿಟ್ಟತೆ. ಯವ್ವ, ಒಂದು ಇಪ್ಪತ್ತು ದಿನ ಇಲ್ಲೇ ಇರ್ತೇನೆ ಬೇ. ಯಾಕೆ ಅಲ್ಲೇನ್ರ ಜಗಳ ಮಾಡ್ಕೊಂಡೇನ? ಹಂಗಲ್ಲವ, ಈಗ ಗಂಡನ ಮನೆಯಿಂದ ತವ್ರ ಮನೆಗೆ ಮಕ್ಕಳು ಬರಂಗಿಲ್ಲನ? ಹ್ಮ್ ನಾನು ಮದುವೆಯಾಗಿ ಇಷ್ಟು ವರ್ಷ ಆತು. ಇಷ್ಟು ವರ್ಷದಾಗ ನಾನು ಯಾವಾಗ ಬಂದು ತವ್ರ ಮನೆಗೆ ಅದೇನವ? ಬೆಳಗ್ಗೆ ಬರೋದು, ಏನಾರ ಹೇಳೋದಿದ್ರೆ ಕೇಳೋದಿದ್ರೆ ಕುಂದಿರ್ಬೇಕು ನಿಂದಿರ್ಬೇಕು ಅಂದ್ರು ಬರೋದು, ವಾಪಸ್ ಸಂಜೆಗೆ ಹೋಗ್ಬಿಡೋದು. ಬೇಜಾರದಂಗೆ ಆಗ್ಬಿಟ್ಟತೆ. ಅವ ಒಂದು ಇಪ್ಪತ್ತು ದಿನ ಇಲ್ಲೇ ಇರ್ತಾನವ, ಆ ಕಡೆ ಹೋಗೋದೇ ಇಲ್ಲ, ತಲೆನೇ ಹಾಕಲ್ಲ. ಅಯ್ಯವ್ವ ನಾರಾಯಣ ಸಿದ್ಧರಜ್ಜ ನಡ ಅನ್ನೋದು ಯಪ್ಪ ದೇವ್ರ. ಹ್ಞೂ ಯಾಕವ ಇಲ್ಲೇ ಇರ್ತಾನೆ ಅನ್ನಕತ್ತಿದ್ದೆ, ಯಾಕೆ ಏನಾತ? ನಿಮ್ಮತ್ತೆ ಏನಾರ ಅಂತಾಳನ? ಹಂಗಿದ್ರೆ ಹೇಳು, ಹೋಗಿ ಜಾಡಿಸ್ತೇನೆ. ಯಾಕ ಏನು ಎತ್ತ ಅಂತ ಕೇಳ್ತೇನೆ. ಹ್ಞೂ ಅದಕ್ಕಲ್ಲವ, ಅದೇನು ಇಲ್ಲ ಬಿಡ್ಬೇ ಅಮ್ಮ, ನನ್ಗೆ ಇರ್ಬೇಕಂತ ಅನ್ಸೈತಿ ಆರಾಮಾಗಿ ಒಂದು ಇಪ್ಪತ್ತು ದಿನ. ತವ್ರ ಮನೆಗೆ ಎಲ್ಲಿ ಬಂದೇನೆ ಇಷ್ಟು ವರ್ಷದಾಗ, ಅದಕ್ಕೆ ಒಂದು ಇಪ್ಪತ್ತು ದಿನ ಮಿಸ್ಕ್ಯಾಡ್ಲಂಗತ್ತಾಗ ಎಲ್ಲಿ ಹೋಗ್ಲಾರ್ದಂಗೆ ನನಗೆ ಇರ್ಬೇಕು ಅನ್ಸ್ಬಿಟ್ಟತ್ತಾಗ. ಅಲ್ವಾ, ಇಪ್ಪತ್ತು ದಿನ ಯಾಕೆ, ಒಂದು ತಿಂಗಳಿರ, ನಾನು ನಿಂಗೇನು ಬೇಡ ಅನ್ನೋದಿಲ್ಲ. ಆದರೆ ತೊಂದರೆ ಏನಾಗೈತಿ ಅಂತ ಕೇಳಿದೆ ಅಷ್ಟೇ. ಅಲ್ಲಿ ನೀವು ಕೈಗೊಂದಾಳು ಕಾಲಿಗೊಂದಾಳು ಬೇಕಾದಂಗೆ ಐತಿ. ಹಾಂ, ಯಾಕೆ ಇದು ಮಾಡ್ಕೊಂತಿ? ಹೌದಿಲ್ಲ, ಇರು ಬಂದಿರ, ನಿಮ್ಮ ಅತ್ತಿಗೆ ಹೇಳಿ ಬಾ, ನಿನ್ನ ಗಂಡಗದು ಒಂದು ಇಪ್ಪತ್ತು ದಿನ ಇದ್ದು ಹೋಗಿ ಆರಾಮಾಗಿ ಒಂದು ತಿಂಗಳಿರು. ಯಾಕಂದ್ರೆ ಈಗ ತವ್ರ ಮನೆಗೆ ಬಂದಿಲ್ಲಲ್ಲ ಭಾಳ ದಿನ ಆತಲ್ಲ, ಹಂಗೆ ಅನ್ಸಕತ್ತಿರ್ಬೇಕು ನಿನಗೆ. ಇರಲ್ಲ, ಬಂದಿರು, ಅದನ್ನ ಕೇಳ್ಬೇಕನ್ನ ನನಗೆ ಮತ್ತೆ ನೀನು. ಹಾಂ, ಅಯ್ಯೋ ನಾನು ಇಲ್ಲಿ ಬಂದಿರ್ತೀನಿ ಅಂತಂದ್ರೆ ಏನಂತಾಳೆ ಏನೋ ನಮ್ಮ ಅತ್ತಿ. ಇನ್ನು ನಮ್ಮ ಮಾವ ಅಂತೂ ಯಾಕವ ನಿಂಗೇನ್ರ ಬೇಜಾರಾಗೈತೆ, ನಿಮ್ಮ ಅತ್ತೆ ಏನಾರ ಅನ್ಲ ಅಂತ ಕೇಳ್ತಾರ. ಏನಿಲ್ರಿ ಅಂದ್ರೆ ಅವ್ರು ನಂಬಂಗಿಲ್ಲ. ಅದಕ್ಕೆ ಈಕೇನ ಅಂದಿರ್ಬೇಕು ತಗೋ ನನ್ನ ಹೆಂಡ್ತಿ ಅಂತ ಮತ್ತೆ ಹಂಗೆ ತಿಳ್ಕೊಂಡು ಸುಮ್ಮನೆ ಮತ್ತೆ ಅವರಿಬ್ರು ಜಗಳ ಮಾಡ್ಕೊಂತಾರ. ಬೇಡ, ನೀನೇನು ಮಾಡು, ನನ್ನ ಮಗಳು ಒಟ್ಟ ಮದುವೆ ಆದಾಗಿಂದ ಬಂದಿಲ್ಲ ಇಲ್ರಿ, ಒಂದು ತಿಂಗಳ ಪತ್ತಿದ್ದು ಬರ್ತಾ ತಗೋರಿ ಅಂತೇಳಿ ನೀನು ಅಪ್ಪ ಯಾರೋ ಒಬ್ರು ಬಂದು ಒಟ್ಟು ಒಂಚೂರು ಕರೀರ್ವೆ, ಕರೆದು ಇದು ಕರ್ಕೊಂಡು ಹೋಗ್ರಿ, ಬರ್ತೀರಾ? ಅದಕ್ಕೆ ಆಗಲಿ ಬಿಡ, ನಾನು ನಿಮ್ಮ ಅಪ್ಪನ ಕಳಿಸ್ತೇನೆ ಅಂತ. ಅದಕ್ಕೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊಂತಿ? ಅದು ಹೋಲಿ, ನನ್ನ ನಡ ನೋಡ ಇತ್ತಿತ್ತಾಗ ಭಾರಿ ನೋವು ಆಕತೈತಿ, ಅದಕ್ಕೆ ಏನಾರ ಟ್ರೀಟ್ಮೆಂಟ್ ಕೊಡು. ಆಯ್ತಜ್ಜಿ ಕೊಡ್ತೇನಂತ, ನಂದು ಕಿಟ್ ಅಲ್ಲೇ ಬಿಟ್ಟು ಬಂದೇನಿ, ಕೊಡ್ತೇನೆ ತಗೋ. ಒಟ್ಟ ನಡ ನೋವು ಬಂದಿರಬಾರ್ದು ನೋಡಿ ನನಗೆ. ಹಂಗೆ ಇದು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಲ್ಲ ಸ್ವಲ್ಪ ಬರೋದೇ ಅದು. ಯಾಕಂದ್ರೆ ಈಗ ವಯಸ್ಸಾಗೈತಲ್ಲ ಜಿ. ಅಲ್ಬೇ ಅಮ್ಮ, ನಿಂಗೆ ವಯಸ್ಸು ಎಷ್ಟೀಗ? ಒಂದು ಎಂಬತ್ತರ ಮೇಲೆ ತೊಂಬತ್ತು ಸನಿಯಕ್ಕೆ ಇರ್ಬೇಕಲ್ಲ? ಹೋಗಲ್ಲ, ನನಗೆ ಒಂದು ಒಂದು ನಾನು ದೀಪಾವಳಿ ಗೌರಿ ಹುಣ್ಣಿಮೆ ದಿನ ಹುಟ್ಟಿದ್ದು. ಈ ದೀಪಾವಳಿ ಗೌರಿ ಹುಣ್ಣಿಮೆ ಬಂತಂದ್ರೆ ನನಗೆ ಒಂದು ಎಂಬತ್ತಕ್ಕವನ ಅಂತೇನೆ ನಾನು. ಹ್ಞೂ ಅಷ್ಟೇ, ಭಾಳ ವಯಸ್ಸಾಗಿಲ್ಲ, ಇನ್ನೂ ಮುದುಕಿ ಆಗಿಲ್ಲ ನಾನು. ಅತ್ತಿಯರ ಬರೀ ಒಂದು ಇಪ್ಪತ್ತೈದು ಮೂವತ್ತು ದಾಟಿದ್ರೆ ಹುಡುಗರು ಅಮ್ಮ ಎಲ್ಲ ಉಳ್ಕಾದಾರ ಅಂಟಿ ಅನ್ನಕ್ ನಿಂದಿರ್ತಾರ. ಇನ್ನು ನೀನು ಎಂಬತ್ತಾದ್ರೂ ಮುದುಕಿ ಆಗಿಲ್ಲ ಅಂತಂದ್ರೆ ಇನ್ನೇನು ಮತ್ತೆ ಹದಿನೆಂಟು ವರ್ಷ ಸುಮವಾಲೆ ಪಾಪ. ಅಯ್ಯ ಬೆಂಡ್ಲಿ, ಸುಮ್ ಕುಂದ್ರು, ಇನ್ನು ಮುದುಕಿ ಆಗಿಲ್ಲ ನಾನು, ಬರೀ ಏನಾರ ಒಂದು ಅನ್ನೋದ್ರಾಗ ಇರ್ತಾ.
ಗಿರ್ಜಿ.
ಯಾಕ್ರಿ ಏನಾತ? ಎಲ್ಲಿ ಕೊಂಡದು? ಪೇಟೆಗೆ ಹೋಗ್ಲಿಲ್ಲ ನೀವು? ಎಷ್ಟು ಕಡೆ ಹೋಗಿ ಬಂದ್ರಿ?
ಇಲ್ಲ, ಪ್ಯಾಟಿಗೆ ಹೋಗಲಿಲ್ಲ, ಫೋನ್ ಬಂತ, ಅರ್ಜೆಂಟ್ ಹೊರಡ್ಬೇಕು.
ಫೋನ್ ಬಂತು ಹೊಂಡ್ಬೇಕು. ಯಾಕ್ರಿ ಏನಾತ?
ಅದು ಮಾಂತ್ಯ ಫೋನ್ ಮಾಡಿದ್ದ.
ಅಣ್ಣ ಫೋನ್ ಮಾಡಿದ್ನ? ಇದ್ರ ಸಂಬಂಧ ಏನಾತ್ರಿ? ಯಪ್ಪ, ನೀ ಹಿಂಗ್ ಬಿಟ್ಟು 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 ಮಾತಾಡಕ್ ನಾನು ಎದಿ ದಸಕನ್ನಾಕತ್ತೈತಿ. ಯಾರಿಗೆ ಏನಾತ? ಎಲ್ಲಾರು ಆರಾಮದಾರಲ್ಲ?
ಏನಿಲ್ಲ, ಅದು ನಿಮ್ಮವ್ವ ಅಕ್ಕ ತೀರ್ಕೊಂಡ್ಲಂತ.
ಏನ್ ಹೇಳಕತ್ತೀರಿ? ಆರಾಮ ಇದ್ಲಲ್ರಿ ಅವ್ವ? ಏನ್ ಹೇಳಕತ್ತೀರಿ? ನಿನ್ನೆರ ಕೇಳಿನೆ ಅಮ್ಮಗೆ ಯಾವಾಗ ಬರ್ತಾಳವ್ವ ಅಂತೇಳಿ. ಇವತ್ ಬರಕಿದ್ಲಲ್ಲಕಿ ಸಂಜೆ ಮುಂದೆ.
ಇಲ್ಲ, ಜಳಕಕ್ಕೆ ಹೋದ್ಲಂತ, ನಾಷ್ಟ ಗಿಷ್ಟ ಮಾಡಿ ಸ್ವಲ್ಪ ಯಾಕೆ ಹೊತ್ತಾಗೆ ಹೋದ್ಲಂತ ಇವತ್ತು. ಅಲ್ಲೇ ಬಚ್ಚಲ್ದಾಗ ಒಳಗೆ ಹೋದಕ್ಕೆ ಎಷ್ಟೊತ್ತಾದ್ರೂ ಕದಾನ ತೆಗಿಲಿಲ್ಲಂತ. ಯಾಕೆ ಕದಾನ ತೆಗಿವಳ್ಳಲ್ಲ ಅಂತೇಳಿ ಇವನು ನಿಮ್ಮ ಅಣ್ಣನೂ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಕದ ಬಡ್ದನಂತ. ಆ ಇಲ್ಲ ಹ್ಞೂ ಇಲ್ಲ ಅಂತ, ಹ್ಞೂ ಇಲ್ಲ ಅಂದ್ಗುಟ್ಲೆ ಯಾಕೆ ಕದಾನ ತೆಗಿವಳ್ಳ ತಡಿ ಅಂತೇಳಿ ಯಾಕ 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 ಅಂತ ಇದು ಯವ್ವ ಯವ್ವ ಅಂತ ಬಡ್ದ ಬಡ್ದಾನ. ಕಡೆಗೆ ಬಾಗ್ಲ ಹೊಡೆದಿಂದ ಪಟ್ ಅಂತೇಳಿ ನಿನ್ನ ನಿಮ್ಮ ಅತ್ತಿಗೆಮ್ಮ ಒಳಗೆ ಹೋಗ್ಯಾಳ. ಒಳಗೆ ಹೋಗತ್ಲೆ ನೋಡಿದ್ಲಂತ, ಹಂಗಾತ ಬಿದ್ದು ಬಿಟ್ಟಿದ್ಲಂತ ಯವ್ವ. ಏನಾತ ರೀ ಅತ್ತಿಯರ, ಬರೀ ಬತ್ಲನ ಇದ್ಲಂತ ಪಾಪ. ಅಂದ್ರೆ ನನಗೆ ಅನಿಸೋ ಮಟ್ಟಿಗೆ ಜಳಕ ಮಾಡಕ್ಕೆ ಹೋದಾಗ ಹಿಂಗಾಗೈತೆ ಆಕಿಗೆ. ಮತ್ತು ಪಟಕ್ನ ಒಂದು ಅಲ್ಲೇ ಇದ್ದಿದ್ದು ಸೀರೆ ತೊಗೊಂಡು ಗಡಗಡ ಸುತ್ತಿ ಹೊರ ಕರ್ಕೊಂಬಂದ್ರಂತ, ಜೀವ ಹೋಗಿತ್ತಂತ. ನಡಿ ಪಟ್ನ ಹೇಳ ಹೋಗೋಣ, ಫೋನ್ ಬಂತು. ಅರ್ಧ ಪೇಟೆಗೆ ಹೊಳ್ಳಿ ಬಂದೆ.
ಹೌದಾ? ಅಯ್ಯಯ್ಯೋ ಪಾಪ, ನಮ್ಮ ಅವ್ಗ ಹಿಂಗ್ಯಾಕ ಆತ ಯವ್ವ? ಯವ್ವ ಯಾಕೆ ಬಿ ಹಿಂಗಾತ? ಅಯ್ಯೋ ದೇವ್ರೆ, ನನ್ನ ಮಗಳು ಇಲ್ದಂಗ ಆದ್ಲ ಪಾಪ ನನ್ನ ಮಗಳು. ಯವ್ವ ದೇವ್ರೆ, ಬರ್ರಿ ಹೋಗುನ. ಅವ್ವ ನೀವು ಮುಂದೆ ಹೋಗ್ರಿ, ನಾನು ಹೋಗಿ ಮನೆಗೆ ಹೋಗಿ ಅತ್ತಿಯರಿಗೆ ಹೇಳಿ ಇವ್ರನ್ನ ಕರ್ಕೊಂಡು ಅತ್ತಿಯರು ಬರ್ತಾರ, ಅವ್ರನ್ನೂ ಕರ್ಕೊಂಡು ಬರ್ತೇನೆ.
ಆತವ ನಡಿ, ಹೆಚ್ಚಾವ್ಯಾಕ ಹುಡುಗ ಹೊರಗೆ ನಿಂತತೆ.
ಯಮ್ಮ ಹೇಳ್ದೆ ಸಮಾಧಾನ ಮಾಡ್ಕೊ, ಹೇಳು ಏನ್ ಮಾಡಕ್ಕಾಕತಿ ಹೇಳು.
ನಿಂಗೆ ಯಾರು ತೊಗೊಂಬ ಅಂದ್ರೆ ಅದನ್ನ ಅಂತ ಕೇಳಾಕತ್ತೇನೆ ನಾನು ನಿಂಗೆ.
ಅಲ್ರಿ ತಿನ್ಬೇಕು ಅನಿಸ್ತು ತಗೊಂಬಂದೇನೆ, ಅದ್ರಾಗ ನಿಮ್ದು ಏನ್ ಕಿರಿಕಿರಿ ಅಂತೇನೆ ನಾನು. ನೀವು ಮುಂದಿನ ವಾರದಿಂದ ಹೆಚ್ಚಿಗೆ ರೊಕ್ಕ ಕೊಡ್ರಿ.
ಅಲ್ಲ, ಇಲ್ಲೇ ನಮ್ಮ ತೋಟದಾಗ ಅದಾವಲ್ಲ ಮಾವಿನಣ್ಣ, ಮತ್ತು ಅವನ ಈಗ ಇಲ್ಲಿ ಇವ್ನ ತರೋ ಕೆಲಸ ಏನಿತ್ತು ನಿನಗೆ? ಖಾಲಿ ರೊಕ್ಕ ಹಾಳಲ್ಲ, ಅದು ಅಲ್ಲದೆ ಚೌಕಾಶಿ ಮಾಡಕ್ ಬರಲ್ಲ ಏನಿಲ್ಲ ನಿನಗೆ. ಸುಮ್ಮನೆ ಹೋಗಿ ಪ್ಯಾಂಗ್ರಂಗ್ ರೊಕ್ಕ ಕೊಟ್ಟು ತಂದು ಬಿಡ್ತೀವಿ ತಗ. ಹಾಳಟ್ಟಿ ಯವಾರ ಬರೀ.
ಏನಾತಪ್ಪ?
ಯವ್ವ, ನಮ್ಮ ತೋಟದಾಗ ಅದಾವ ಇಲ್ಲ ಮಾವಿನಣ್ಣ? ಆ ನಮ್ಮ ಗಿಡದಾಗ ಅದಾವ ಇಲ್ಲ? ಈಕಿ ಅಷ್ಟು ಇರಾಕಾಗ್ಲಿ ಹೋಗಿ ರೊಕ್ಕ ಕೊಟ್ಟು ತಂದಾಳ ನೋಡು.
ಅಯ್ಯೋ ಹುಳಿ ಜಟ್ಟಿ ತಿನ್ನಾಕಾಗಲ್ಲ ಏನಿಲ್ಲ ತಗೋ. ಯಾರು ತಿಂತಾರ ಅವನ್ನ? ನೀ ಅತ್ತಿಯರ ತಿನ್ನಕಾಕತ್ತೇನ್ರಿ ಅದನ್ನ? ಹುಳಿ ಜಟ್ಟಿ ಏನ್ರ ಜಟ್ಟಿ ತಡ್ಕೊಳಕ್ಕಾಗಲ್ಲ, ಅದನ್ನ ತಿಂತೀನಿ ಅಂತಾರ ಇವ್ರು. ಹುಳಿ ಇರ್ತತಂತ ಬಿಡ್ಲಾ ಹೋಲ ತಗ.
ಯವ್ವ, ನಾಕೀಗ ಸಂತಿ ಕೊಟ್ಟಿದ್ ರೊಕ್ಕ ಈಗ ಸಂತಿ ತಂದಿಲ್ಲಲ್ಲ, ಈಗ ನಾ ಹುಬ್ಬಳ್ಳಿ ಪೇಟೆಯಿಂದ ತರಾಕ್ ನಿಂದ್ರಲೇನ? ವಾರಂತ ವಾರ ಆಗುವಂಗೆ ಕಾಯಿಪಲ್ಲೆ ತರ್ಬೇಕು ಬೇಡ ಈಕಿ.
ತಂದನ್ರಿ ಅತ್ತಿಯರ. ಉಳ್ಳಾಗಡ್ಡಿ ಎಷ್ಟು? ಇಪ್ಪತ್ತೈದು ರೂಪಾಯಿ ಇತ್ತು, ಅಂದ್ರೆ ಮೂವತ್ತು ರೂಪಾಯಿ ಅಂದ, ಇಪ್ಪತ್ತೈದು ರೂಪಾಯಿ ಮಾಡಿ ಐವತ್ತು ರೂಪಾಯಿ ಎರಡು ಕಿಲೋ ತಂದೇನಿ. ಆಮ್ಯಾಗ ನೂರು ರೂಪಾಯಿ ಒಂದು ಡಜನ್ ಮಾವಿನ ಹಣ್ಣು ತಂದೇನಿ. ಆಮ್ಯಾಗ ಇದು ತಂದೇನಿ, ಏನದು ಹಸೆಕಾಯಿ ಇಪ್ಪತ್ತು ರೂಪಾಯಿ ಪಾವು ಕಿಲೋ ತೊಗೊಂಬಂದೇನಿ. ಆಮೇಲೆ ಇದು ಏನದು ಟಮಾಟಿ ಮೂವತ್ತು ರೂಪಾಯಿ ಅದನ್ನು ತೊಗೊಂಬಂದೇನಿ. ನೂರು ರೂಪಾಯಿ ಸುದ್ದಾತ. ಇವ್ರು ಕೊಟ್ಟಿದ್ದ ಎರಡು ನೂರು ರೂಪಾಯಿ ನನಗೆ. ಮತ್ತೆ ಆತಲ್ಲ, ಟಮಾಟಿ ಹಸೆಕಾಯಿ ಉಳ್ಳಾಗಡ್ಡಿ ಮೂರು ತಂದೇನಿ.
ನೋಡವಾಕಿ ಮಾತಿಗೆ ನಗ್ಬೇಕ ಅಳ್ಬೇಕ. ಟಮ ಹಂಗಾರೆ ಮಾವಿನ ಹಣ್ಣು ತೊಗೊಂಬರ್ರಿ ನೀವು, ನಾ ಸಂತಿ ತೊಗೊಂಬಂದೇನಿ, ನನಗೆ ಮಾವಿನ ಹಣ್ಣು ತಿನ್ನೋ ಆಸೆ ಆಗೈತೆ ಅಂದಿದ್ರೆ ನಾಳೆ ನಾನು ತರ್ತಿದ್ದಿಲ್ಲ. ಈಗ ನಾನು ಅಲ್ಲಿ ಪ್ಯಾಟ್ ಪ್ಯಾಟಿಗೆ ಎಲ್ಲೆಲ್ಲಿ ಕಾಯಿಪಲ್ಲೆ ಅಡ್ಡಾಡ್ಕೊಂತ ಹೋಗ್ಲೆ ತಗ, ಕಾಯಿಪಲ್ಲೆ ಏನು ಬರ್ತಾವ ಒಂದೊಂದು ಎರಡು ಮೂರು ಥರ ತಂದಿದ್ಲಂದ್ರೆ ಎಷ್ಟು ಚಿಂತೆ ಬಿಟ್ಟಂಗೆ ಆಕಿತ್ತಿಲ್ಲ. ಏನು ಬಿಡವ ಈಕೆ.
ಹೋಲ್ ಬಿಡ್ಲಾ, ತಿಳುವಳಿಕೆ ಭಾಳ ಕಡಿಮೆ ಐತಪ್ಪ, ಏನು ಮಾಡ್ತಿ?
shantakka ಇಲ್ಲದಿಯೇನ?
ಹ್ಞೂ ಏ ಪುಷ್ಟಿ, ಯಾಕ್ಲೆ ನಮ್ಮ ಮನೆ ಕಡೆ ಬಂದ್ಬಿಟ್ಟಿಯಲ್ಲ? ಹಾ ಇಲ್ಲೇ ಕುಂತಿದ್ದೆ, ಯಾಕೆ ಏನಂತೆ? ಆರಾಮದಿ ಇಲ್ಲ ಇವ? ನಿನ್ ಗಂಡ ಮಾತು ಕುಡ್ದು ಬಂದು ಹೊಡೆದ್ ನಾನು. ಇವಾ ಮನ್ಷ್ಯಾಗರ ಯಾರು ಬುದ್ಧಿ ಹೇಳ್ಬೇಕ ಇವ ಪುಷ್ಪ, ಸಾಕಾಗೈತೆ ಪುಷ್ಪ. ಹ್ಞೂ ಸುಮ್ಮನೆ ನೀನು ಹೋಲ ತಗ, ಅವ್ನು ತಡವಾಕ ಹೋಗ್ಬೇಡ ಅಂತೆ ನಾ ತಗ. ಮತ್ತೆ ಹೊಡೆದ್ ನಾನು. ಯಾರ ಇದ್ರಿಲ್ಲ ಮನೆಗೆ?
ಅಯ್ಯೋ ನನ್ನ ಗಂಡನ ಹಂಗೆ ಇದ್ದಿದ್ದೆ shantakka, ನಾ ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳೋದು ಬಿಟ್ಬಿಟ್ಟನಿ. ಈಗ ನಾ ಬಂದಿದ್ದ ವಿಚಾರ ಅದಲ್ಲ. ಶಾಂತ ಗಿರ್ಜಿ ಹೋಗು ಹೊತ್ನ್ಯಾಗ ಹೇಳೋದ್ಲು ಗಿರ್ಜಕ್ಕ, ಏನ ಅವ್ರ ಅವ್ವಾರು ತೀರ್ಕೊಂಡ್ರಂತ.
ಅಪ್ಪ ದೇವ್ರೆ, ಈ ವಿಚಾರದಾಗ ನನ್ನನ್ನು ಬೈಯೋದು ಬಿಟ್ರೆ ಸಾಕು, ಎಲ್ಲ ಮರ್ತು ಸುಮ್ಮನಾದ್ರೆ ಚಲೋ ಆಕತ್ವ, ಇಲ್ಲಾಂದ್ರೆ ನನ್ನ ಗಂಡ ಹಿಂಗೆ ಒಯ್ಕೊಂತಾನೆ ಇರ್ತಾನೆ. ಅಯ್ಯೋ ದೇವ್ರೆ, ಪಾಪ ಏನಾಗಿತ್ತಂತೆ? ಹಾ ಅಲ್ಲ, ಗಿರ್ಜಿ ನನ್ನ ಮುಂದೆ ಏನು ಹೇಳಿಲ್ಲಲ್ಲ, ನಿನ್ನೆರ ಆಕಿ ಮನೆ ಕಡೆನ ಹೋಗಿ ಬಂದನಿ.
ಅಯ್ಯೋ ಪಾಪ, ಇದ್ದಕ್ಕಿದ್ದಂಗೆ ಬಚ್ಚಲಾಗ ಜರದ್ ಬಿದ್ದಿದ್ರು ಏನು ಅಲ್ಲೇ ಹಾಸ್ಟಾಗಿತ್ತ ಗೊತ್ತಿಲ್ಲಂತ. ಜಳಕಕ್ಕೆ ಹೋದಲ್ಲೇ ಬಾಗ್ಲ ತೆಗಿಲಾರ್ದ ಅಲ್ಲೇ ಒಳಗೆ ತೀರ್ಕೊಂಡಿದ್ರಂತ. ಕದ ತೆಗಿಸ್ ನೋಡಿನ ಗೊತ್ತಾಗೈತಂತ.
ಅಯ್ಯೋ ಪಾಪ, ಥು. ಚಲೋ ಹೆಣ್ಮಗಳು. ಅಯ್ಯೋ ದೇವ್ರೆ, ಅಲ್ಲ ಈಗ ಹೇಳಿದ್ರೆ ಈಗ ಮಣ್ಣಿಗೆ ಹೋಗಕ್ಕಾಗಲ್ಲ, ಈ ಪರಿ ಮಳಿ ಒಂದೈತಿ. ಇವನ ಒಬ್ಬನ ಅದನ್ನ ಮನ್ಯಾಗ, ಅವನು ಎಲ್ಲ ಕೆಲ್ಸದ ಮ್ಯಾಗ ಹೋಗ್ಯಾನ, ಇವನು ಕೆಲ್ಸದ ಮ್ಯಾಗ ಹೋಗ್ಯಾನ. ಹ್ಞೂ ದಿನಕ್ಕೆ ಹೋಗಿ ಬಂದ್ರಾತ್, ಮತ್ತೇನು ಮಾಡೋದು? ಇವರು ಎಲ್ಲೇ ಹೊರಗೆ ಹೋಗ್ಯಾರ ಗೌಡ್ರು, ಇವರು ಇಲ್ಲ ನಮ್ಮರು. ಹ್ಞೂ ಆಯ್ತು ಖುಷಿ, ನಾನು ಹೋಗಕ್ಕಾಗೋದಿಲ್ಲ ಮಣ್ಣಿಗೀಗ. ಪರಕರ್ ಇವರು ಆಕಿ ಗಂಡ ಹೋದ್ರ ಅವ್ರ ಕಾರ್ನಾಗರ ಹೋಗ್ಯಾರ ಬರ್ತಿದ್ದೆ.
ಅವರು ಗಂಡ ಹೆಂಡತಿ ಮಗ ಸೊಸಿ ಹೋದ್ರು.
ಅಯ್ಯ, ಅವ್ರ ಗಡೆಗ ಹೋಗಿದ್ನಲ್ಲೇವ.
ಅಂದ್ರೆ ಅಲ್ಲೇ ಅಮ್ಮ ಅವ್ರ ಅಮ್ಮ ಅಮ್ಮ ಒಬ್ಬಾಕೆ ಇದ್ಲಲ್ಲ, ಅಂದ್ರೆ ಮಲ್ಲೇಶಣ್ಣ ಮತ್ತು ಆ ಹುಡುಗ ಗಿರ್ಜಕ್ಕರ್ ಬೈಕಿನ ಮ್ಯಾಗ ಹೋದ್ರ ಬರ್ರಂತೇಳಿ ಅಮ್ಮ ಒಬ್ಬರೇ ಇದ್ರಲ್ಲ, ಫೋನ್ ಹಚ್ಚಿದ್ರ. ಮತ್ತು ಇವ್ರು ಕಾರ್ ಗಾಡಿ ತೊಗೊಂಡು ಹೋಗ್ತೇನೆ ಅನ್ನತ್ಲೆ ಆ ಕಾರ್ ಗಾಡ್ಯಾಗ ಅಮ್ಮ ಮತ್ತು ಅವ್ರಿಗೆ ಪಾರಕ್ಕ ಅವ್ರ ಗಂಡ ಮಗ ಮಗಳು ಐದು ಮಂದಿ ಹೋದ್ರು. ಮತ್ತು ಇನ್ನು ಮೂರು ಮಂದಿ ಮುಂದಿಬ್ರು.
ಹಂಗ ಹಂಗಾರ ನಂಗೆ ಸಾಲಂಗಲ್ ಬಿಡು, ಇರ್ಲಿ ಬಿಡವ. ಈಗ ಎಲ್ಲ ಆಕೈತಿ, ದಿನಕ್ಕೆ ಹೊಕ್ಕೇನ್ ತಗೋ ನಾನು. ಪಾಪ ಚಲೋ ಹೆಣ್ಮಗಳು ಹಿಂಗಾತ್ ನಮ್ಮ ಗಿರ್ಜಿ ಪಾಪ ಎಷ್ಟು ಸಂಕಟ ಪಡಾಕತ್ತೈತೆ ಏನು.
ಯಪ್ಪ ಕೆಲ್ಸಕ್ಕೂ ಬರ್ತೀನಿ ಅಂದಂಗೆ ಅಪ್ಪ.
ಏನಪ್ಪ?
ಅದು ಏನಿಲ್ಲ, ಇದು ನಾಲ್ಕು ದಿನ ಊರಿಗೆ ಬರ್ತಾಳಂತಕಿ ನನ್ನ ಹೆಂಡ್ತಿ.
ಯಾರು? ಹೋಗಿ ಬರ್ರಪ್ಪ, ಯಾರ್ಯಾರಿಗೆ ಎಲ್ಲೆಲ್ಲಿ ಹೋಗ್ಬೇಕು ಅನಿಸ್ತತಿ ಹೋಗಿ ಬರ್ರಿ.
ಯಾಕಪ್ಪ ಆರಾಮಿಲ್ಲ ನಕ್ಕಿಗೆ?
ಆರಾಮದಳವ, ಅವ್ರ ತವ್ರ ಮನೆಗೆ ಹೋಗ್ಬೇಕನ್ನಂಗೆ ಆಗೈತಂತೆ, ಅವ್ರು ಹೋಗು ಸ್ವಲ್ಪ ಆರಾಮಿಲ್ಲಂತೆ, ಅದಕ್ಕೆ ಸ್ವಲ್ಪ ಹೋಗಿ ಬರ್ತೀನಿ ರೀ ಅಂತಲ್ಲ. ಆಯ್ತು ಹೋಗ್ಬಾ ಅಂತಂದೆ. ಮತ್ತು ಇದಕ್ಕೆಲ್ಲ ಏನು ಬೇಡ ಅನ್ನೋದಂತೇಳಿ ನೀವು ಹ್ಞೂ ಅಂದ್ರೆ ಅಂದ್ರೆ ನಾಳೆ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
ಹ್ಮ್, ಆಗ್ಲಪ್ಪ, ಹಂಗ ಮಾಡಲ್ಲ.
ಅವ್ವ ಆಕಿ ಜಳಕಕ್ಕೆ ಹೋಗ್ಯಾಳ, ಅದಕ್ಕೆ ಕೇಳಾಕತ್ತೀನಿ, ನಿಂಗೆ ಹೆಂಗೆ ಅನ್ಸಿದ್ಲಕ್ಕಿ? ನೀವು ಸೆಲೆಕ್ಟ್ ಮಾಡಿದ್ದ ಸೊಸಿ ಹಂಗೆ ಅಂತ ಅನ್ಸಿದ್ಲ ಇಲ್ಲ?
ಚಲೋ ಅದಳಲ್ಲಪ್ಪ, ಏನಾಗೈತಿ? ಆಮೇಲೆ ಇನ್ನೊಂದು ವಿಚಾರ, ಎಲ್ಲರೂ ಎಲ್ಲದ್ರಾಗೂ ಏನು ಸೈ ಅನಿಸ್ಕೊಳಕ್ ಆಗಲ್ಲ, ಒಂದು ಏನಾರ ವಿಚಾರ ಇದ್ದೇ ಇರ್ತೈತಿ. ಆದ್ರೆ ಆ ವಿಚಾರನ ಇದ್ರ ಇರುವಲ್ ತಕ್ಬಿಡ ಅಂತೇಳಿ ಹೊಂದ್ಕೊಂಡು ಹೋಗೋದ ಜೀವನಪ್ಪ. ಏನು ಮಾಡಕ್ಕಾಕತ್ತ, ಹೌದಿಲ್ಲ?
ಆಯ್ತು ಬೇ, ಅಡುಗೆದು ರುಚಿ ಮಾಡ್ತಾಳಲ್ಲ?
ಚಲೋ ಮಾಡ್ತಾ ಅಡ್ಗೆ, ಇನ್ನೇನು ಚಲೋ ಮಾಡ್ತಾ.
ಸಾಕ್ ಸಾಕ್ ಬಿಡ್ಲಿ, ಹೆಂಡತಿ ಹೊಗಳಿದ್ದ. ಆ ಬಿಡ, ನಾನ್ ನೋಡ್ದಕ್ಕಿನೂ ಹಂಗ ಇದ್ಲು. ಈಗ ಆತ ಮಾಡ್ಕೊಂಡ್ ಬಂದಿ ಇಲ್ಲಿಗ, ಈಗ ಬೇಡ ಅಂತಂದ್ರೆ ಏನಾರ ಬಿಡ್ತೀಯಾ? ಇಲ್ಲ. ನಿಮ್ಮ ಅವ್ವನ ಅಳಲ್ ನೋಡಕ್ಕಾಗ್ಲಾರ್ದ ನಾನು ಅರ್ಧ ಮನಿಗ್ ಬರ್ರಿಪ್ಪ ಅಂತಂದಿದ್ ನಿಮ್ಗ. ಆತ್ ಈಗ ಮುಗ್ದೋತು, ಬಂದಾತು, ಇದ್ದಾತು, ಎಲ್ಲ ಮಾಡಾತು. ಈಗ ಯಾಕೆ ಸುಮ್ನೆ ಅದನ್ನ ಇದು ಮಾಡ್ತೀರಿ?
ಹಂಗಲ್ಲಪ್ಪ, ಮತ್ತು ನಿಮ್ಗೆ ಏನಾರ ಬೇಜಾರು ಮಾಡಾತಾಳ ಏನು ಚಲೋ ಅದಾಳ ಅಂತೇಳಿ.
ಇರ್ಲಿ ಇರ್ಲಿ, ನಿಮ್ಮ ಅವ್ವಗ ಸಮಾಧಾನ ಐತಿಲ್ಲ, ಮನ್ಯಾಗದಿರಿ, ಆಮೇಲೆ ಸೊಸಿ ಕೈಯಾಗ ಹೇಳ್ದಂಗೆ ಕೇಳ್ಕೊಂಡ್ ಅಡ್ಡಾಡ್ತಾಳ ಅಂತೇಳಿ ಮುಗೀತು. ಬೇಜಾರಾರ ಮಾಡ್ಲಿ, ಚಲೋನಾರ ಇರ್ಲಿ.
ಇಲ್ಲಡಪ್ಪ, ನಿಮ್ಮಪ್ಪ ಯಾವ್ದು ನೆಟ್ಟಿಗೆ ಹೇಳೋದಿಲ್ಲ, ಎಲ್ಲ ಸುತ್ತಿ ಬಳಸಿ ಸುತ್ತಿ ಬಳಸಿನೇ ಹೇಳೋದು. ನೀನು ನಿಮ್ಮಪ್ಪನ ಕೊಟ್ಟು ನಿಂದ್ರಾಕ ಬೇಡ ಮಾತಾಡ್ಕೊಂತ. ಓ, ನಿನ್ ಕೆಲ್ಸಕ್ಕೆ ನೀವು ಹೋಗು, ಮತ್ತೆ ಈಗ ಏನಾರ ಬಿಡ್ತಾರ, ಏನಾರ ಬೇರೆ ಹೇಳಕ್ ನಿಂದಿರ್ತಾರ, ಅದಕ್ಕೆ ಹೋಗಪ್ಪ.
ಹ್ಞೂ ಆಯ್ತವ, ಬರ್ತೀನಿ.
ಅಲ್ಲ, ಆ ಹುಡುಗ ಹೆಂಗ ಅನಸ್ತೆ ಚಲೋ ಅದಾಳ ನಾನು, ಚಲೋ ಅದಾಳ ತೋಪ ಆತ್ ಹೊಂದ್ಕೊಂಡು ಹೊಂಟಾಳ ಅಂದ್ರೆ ಮುಗ್ದು ಹೋಗ್ಬಿಡ್ತೆ. ಅದನ್ನ ಬಿಟ್ಟು ಎಷ್ಟು ಮಾತಾಡ್ತೀರ್ರಿ, ಅದು ಹಂಗಂತ ಇದು ಹಿಂಗಂತ, ಅದು ಆತು ಇದಾತು ಅಂತೇಳಿ. ಏ ಸುಮ್ಮನೆ ಇರೋದು ಬಿಟ್ಟು.
ಅದು ಬಿಡು, ಮೊನ್ನೆ ನಿಮ್ಮ ಅಣ್ಣನ ಮನೆಗೆ ಹೋಗಿದ್ದಲ್ಲ, ಏನಂದ್ರ? ಆ ಆ ಅರ್ಧ ನಾನು ಯಾಕೆ ಇವ್ರನ್ನ ಕರ್ಸ್ಕೊಂಡೆ ನಿಂಗೆ ಅದು ಗೊತ್ತಾತ?
ಯಾಕ?
ನಿಮ್ಮ ಅಣ್ಣನ ಫ್ಯಾಮಿಲಿ ಒಡೆದು ಚಿನ್ನ ಚಿದ್ರಿ ಆಗೈತಿ, ಮೂರ್ ಸಸ್ತ್ಯಾರ ಮನೆಯೊಂದು ಮೂರು ಬಾಗಿಲಾಗೈತಿ. ಅದಕ್ಕ ನಾನು ನನ್ನ ಮಗಳು, ನನ್ನ ಮಗ, ಸೊಸಿ, ನೀನು ಎಲ್ಲರೂ ಚಲೋ ಇರೋಣ ಅಂತೇಳಿ ಅರ್ಧ ಅವ್ರ ಮನೆಗೆ ಬರಕ್ ಹೇಳಂದಿದ್ದು. ನಿನ್ ಮಗಳು ಬಂದೋದ್ಲು. ಹ್ಮ್ ಇನ್ನ ನಿನ್ನ ಮಗ ಇಲ್ಲೇ ಅದ, ನಾ ಸೊಸಿ ಇಲ್ಲೇ ಅದಾಳ, ಇಷ್ಟ್ರಾಗ ಆಕಿನ ಹೊಟ್ಟಿಲ್ಲ ಕಣ, ಮಕ್ಕಳು ಕಾಣ್ತೇವಿ, ಮುಗೀತು. ಹೌದಿಲ್ಲ? ನಾವ್ ಅಂದ್ಕೊಂಡಂಗ ನಮ್ಮ ಮನೆ ಕೂಡಿ ಆತ, ಅವ್ರ ಮನೆ ಬೇರೆ ಆತ.
ಏನು ದುಷ್ಟ ಬುದ್ಧಿ ರೀ ನಿಮ್ದು? ಆ ಅಂದ್ರೆ ನೀವು ಮಗ ಸೊಸಿ ಮಗಳ ಮೇಗಿನ ಪ್ರೀತಿಗೆ ನೀವು ಇವ್ರನ್ನ ಕರ್ಸ್ಕೊಂಡಿಲ್ಲ. ಆ ನಮ್ಮ ಅಣ್ಣನ ಇದ್ರಿಗೆ ನಮ್ಮ ಫ್ಯಾಮಿಲಿ ಒಂದೈತೆ ಅಂತ ತೋರ್ಸ್ಕೊಳಕ್ ಕರ್ಸಿರನ? ಹ್ಞೂ ಅಯ್ಯೋ ದೇವ್ರೆ, ಎಂಥ ಭ್ರಮೆ ಒಳಗೆ ಅದಿರಿ ನೀವು ಅಂತಂದ್ರೆ. ಅಲ್ರಿ, ನಾ ನಮ್ಮ ಅಣ್ಣನ ಇದ್ರಿಗೆ ನಮ್ಮ ಫ್ಯಾಮಿಲಿ ಒಂದೈತೆ ಅಂತ ತೋರ್ಸಕ್ಕೇನು, ಅವ್ರ ಫ್ಯಾಮಿಲಿ ಏನು ಬೇರೆ ಆಗೈತಿ? ಮತ್ತೆ ಮೂರು ಮಂದಿ ಸುಸ್ತಾರಿದ್ದ ಮೇಲೆ ಹಂಗ. ಮತ್ತೆ ಈಗ ನಿಮಗೂ ಈಗ ಒಬ್ರಲ್ದ ಇಬ್ರು ಇದ್ದಿದ್ರು ಹಂಗೆ ಆಕಿತ್ತು. ಈಗ ಮೂರು ಮಂದಿ ಗಂಡ್ಮಕ್ಳು ಒಬ್ಬೊಬ್ಬರ ರುಚಿ ಚೇಂಜ್ ಆಗಿರ್ತೈತಿ, ಮಕ್ಳು ಮರಿ ಆದಂಗ ಒಬ್ಬೊಬ್ಬರ ಭಾವನೆಗಳು ಬದ್ಲಾಕವು. ಹಂಗಾಗಿ ಒಂದ ಬಲಿ ಹಚ್ಕೊಂಡು ಇರಕ್ಕಾಗಲ್ಲ ಅಂತೇಳಿ ಮತ್ತೆ ಅವರು ಬೇರೆ ಆಗ್ಯಾರ. ಅದ್ರ ತಪ್ಪೇನೈತಿ? ಏನು ಒಬ್ರಿಗೊಬ್ರು ಹೊಡೆದಾಡ್ಯಾರನವ್ರು? ನಮ್ಮ ಅಣ್ಣನ ಮನಿ ಮಾಡಿ ಕಟ್ಟಿಸ್ಕೊಟ್ಟು ಅವ್ರನ್ನ ಬ್ಯಾರೆ ಇಟ್ಟು ಆರಾಮಾಗಿ ಸುಖವಾಗದಾರ ಅವ್ರು. ಅಯ್ಯೋ ದೇವ್ರೆ, ಎಂತಾದ್ ವಿಚಾರ ಮಾಡಾಕತ್ತೀರ ನೋಡು. ಒಬ್ರಿಗೆ ಕಷ್ಟ ಅಂದ್ರೆ ಒಬ್ರು ಬರ್ತಾರ. ನಮ್ಮ ಅತ್ತಿಗೆಮ್ಮ ಮೂರು ಮಕ್ಕಳ ಮನೆಗೂ ಅಡ್ಡಾಡ್ತಾಳ, ಆ ಮನೆಗೆ ಹೋಗ್ತಾಳೆ, ಈ ಮನೆಗೆ ಬರ್ತಾಳೆ, ಅಲ್ಲಿ ಇರ್ತಾಳೆ, ಇಲ್ಲಿ ಇರ್ತಾಳೆ. ಏನು ಮೂ ಈಗಾಗಲೇ ಮತ್ತೆ ಹೊಟ್ಟಿಲೆ ಆಗ್ಯಾವು ಮೂರು, ಅದ್ರಾಗ ಒಬ್ಬ ಕಡ್ದಾಳ, ಇನ್ನಿಬ್ರು ಹೊಟ್ಟಿಲ್ ಅದಾರ. ಏನ್ರಿ ಕಡಿಮೆ ಆಗೈತೆ ಅವ್ರಿಗೆ? ಎಲ್ಲ ಚಲೋನೇ ಐತಿ. ನೀವ್ ಯಾಕೆ ಅವ್ರಿಗೆ ಏನೋ ಕಡಿಮೆ ಆಗೈತಿ, ನನಗೆಲ್ಲ ಐತಿ ಅಂತ ಯಾಕೆ ಅನ್ಕೊಳಕತ್ತೀರಿ?
ಇಲ್ಲಡ, ನೀನ ನಿಮ್ಮ ಅಣ್ಣನ ಮನಿ ಪುರಾ ಪುರಾಣ ಬಿಚ್ಚಬೇಡ ಇಲ್ಲಿ, ನಡೆ. ಕೆಲ್ಸ ಇದ್ರ ಮಾಡ್ಕೊಂಡ್ ನಡಿ.
ಹಂಗ ಮತ್ತೆ ಇದ್ದಿದ್ದು ಹೇಳಿದ್ನೆಲ್ಲ, ಸಿಟ್ಟು ಬಂತ.
ಅಯ್ಯೋ, ಅಣ್ಣನ ಮ್ಯಾಗ ಪ್ರೀತಿ ಉಕ್ಕಿ ಹರಿಯಾಕತ್ಬಿಟ್ಟತಿ. ಅಲ್ಲಲ್ಲೇ ನಿಮ್ಮ ಅಣ್ಣ ಏನೋ ನೆಟ್ಟಗ ನಿನ್ನ ಆ ಇಷ್ಟು ವರ್ಷ ದೂರ ಇಟ್ಟು ಈಗ ಇಪ್ಪತ್ತು ಇಪ್ಪತ್ತೆರಡು ವರ್ಷ ದೂರ ಇಟ್ಟ ಮೇಲೆ ಈಗ ಮಾತಾಡಕತ್ತಾನ. ಅದು ನೀನಾಗೆ ಹೋಗಿ ಮಾತಾಡ್ಸಿದ್ಮೇಲೆ ಆದ್ರೂ ಅಷ್ಟು ಪ್ರೀತಿ ನಿಮ್ಮ ಅಣ್ಣನ ಮೇಲೆ. ಇನ್ನೇನಾರ ನೀನ್ ಚಂದ ಇಟ್ಕೊಂಡಿದ್ನಂದ್ರೆ ಏನಿತ್ತ ಬಾ ಬಿಕಾರಿಗತೆ ನಿನ್ನ ಇಲ್ಲಿ ಬಿಟ್ಟು ಇಷ್ಟು ವರ್ಷ ನನ್ನ ಕೈಯಾಗ ಬೆಳೆದಿ, ಏನೋ ನನ್ನ ಕೈಯಾಗ ಅದಿ, ನೆನಪಿರ್ಲಿ ಒಟ್ಟು.
ನನಗೆ ಈಗ ಅನಿಸ್ತೈತಿ ಯಾವಾಗಾರ ಒಮ್ಮೆ ಎಂಥ ದೊಡ್ಡ ತಪ್ಪು ಮಾಡಿದೆ. ನಮ್ಮ ಅಣ್ಣನ ಮಾತು ಅವಾಗ ಕೇಳಿದ್ದೆ ಅಂದ್ರೆ ನಾನು ಯಾಕೆ ನನ್ನ ಕುಟುಂಬದಿಂದ ದೂರ ಹಾಕಿದ್ದೆ? ನನ್ನ ಕುಟುಂಬದ ಅಂತಲೇ ಇರ್ತಿದ್ದೆ ನಾನು. ಯಾವಾಗ ಹಿಂಗೆ ನಾನು ದೂರ ಆಗ್ಬೇಕು? ನಿಮ್ಮನ್ನು ಬ್ಯಾಡ ಅಂದ್ರು ಮದುವೆ ಆದ್ನಲ್ಲ, ಅದ ಬೇಜಾರಿಗೆ ನಮ್ಮ ಅಣ್ಣ ನನ್ನ ದೂರ ಇಟ್ಟಿದ್ದೆ. ಒಂದೊಂದು ಸಲ ಅನಿಸ್ತೈತಿ ಎಷ್ಟು ದೊಡ್ಡ ತಪ್ಪು ಮಾಡಿದೆ ನಾನು ಅಂತೇಳಿ.
ನಾನು ನನ್ನ ಮದುವೆ ಮಾಡ್ಕೊಂಡು ತಪ್ಪು ಮಾಡಿದ್ದೇನೆ ನೀನು?
ಏನ ನೀವೇ ವಿಚಾರ ಮಾಡ್ರಿ, ನಾ ಹೇಳಿದ್ದು ಅದನ್ನ.
ಏನಂದಿ?
ಎರಡೆರಡು ಸಲ ಹೇಳ್ಕೊಂಡ್ ಕುಂದ್ರಕ್ಕಾಗಲ್ಲ ನನಗೆ. ನಿಮಗೇನು ಕೇಳಿಸಿತ್ತಲ್ಲ ಒಂದೇಕ, ಅದನ್ನ ನಾ ಅಂದಿದ್ದು.
ಹ್ಮ್ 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 ಏನ್ ಸೊಕ್ಕು ಏನ್ ತಾನ, ಇಷ್ಟು ಉರಿತಾಳ ನೋಡಂಗ.